ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿ ದೇಶ.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ತಹಸೀಲ್ದಾರ್ಗೆ ಧಿಕ್ಕಾರ, ತಹಸೀಲ್ದಾರ್ಗೆ ಧಿಕ್ಕಾರ.
ಅಣ್ಣ ಮಾವಳ್ಳಿ ಶಂಕರಣ್ಣ ಅವ್ರಿಗೆ, ಸಂಘರ್ಷ ಸಾರಥಿ ಅಂಬೇಡ್ಕರ್ ವಾದಕ್ಕೆ,
ದಲಿತರ ವಿರೋಧ, ದಲಿತರ ವಿರೋಧ ತಹಸೀಲ್ದಾರಕ್ಕೆ, ದಲಿತರ ವಿರೋಧ ತಹಸೀಲ್ದಾರಕ್ಕೆ, ದಲಿತರ ವಿರೋಧ ತಹಸೀಲ್ದಾರಕ್ಕೆ, ದಲಿತರ ದಲಿತರ ವಿರೋಧ
ದಲಿತ ವಿರೋಧಿ ತಹಸೀಲ್ದಾರ್ ಗೆಳೆ ಧಿಕ್ಕಾರ, ದಲಿತ ವಿರೋಧಿ ತಹಸೀಲ್ದಾರ್ ಗೆಳೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಈ ಹೋರಾಟಕ್ಕೆ ತಹಸೀಲ್ದಾರ್ ಬರಲೇಬೇಕು, ಬರಲೇಬೇಕು, ತಹಸೀಲ್ದಾರ್ ಬರಲೇಬೇಕು, ಬರಲೇಬೇಕು.
ಬಂಧುಗಳೇ, ಇವತ್ತು ದಿವಸ ಏನು ರಾಜ್ಯಾದ್ಯಂತ ನಾವು ಮಾವಳ್ಳಿ ಶಂಕರ್ ನೇತೃತ್ವದ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕಚೇರಿ ಮೇಲೆ ಕೂಡ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಇಲ್ಲಿ ಮುಳಬಾಗಿಲಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಈ ಮೊದಲೇ ಎಲ್ಲ ತಿಳಿಸಿದ್ವಿ. ತಿಳಿಸಿ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸಿದ್ವಿ. ಏನಕ್ಕಾಗಿ ಬಂದಿದ್ದೇವೆ ಅಂದ್ರೆ ನಮ್ಮದೇ ಆದ ಸ್ಥಳೀಯವಾದ ಸಮಸ್ಯೆಗಳು, ತಹಶೀಲ್ದಾರ್ ಮುಖಾಂತರ ಸಾಲ್ವ್ ಆಗ್ತಕ್ಕಂಥ ಸಮಸ್ಯೆಗಳನ್ನ, ಹಲವಾರು ಸಮಸ್ಯೆಗಳನ್ನ ನಾವು ಮನವಿ ಪತ್ರದಲ್ಲಿ ಮೆನ್ಷನ್ ಮಾಡಿದ್ವಿ. ಪಾಂಪ್ಲೆಟ್ ಆಲ್ರೆಡಿ ಕೊಟ್ಟಿದ್ವಿ ಮೇಡಮ್ ಅವ್ರಿಗೆ. ಬಹುಶಃ ಅವರು ಭೂ ಸಮಸ್ಯೆಗಳು, ಭೂಮಿ, ಸ್ಮಶಾನ, ನಿವೇಶನಗಳು ಮತ್ತು ಆ ರಾಮಚಂದ್ರ ಅಂತ ಗ್ರಾಮದಲ್ಲಿ ಈ ಈ ಸ್ಫೋಟಕಗಳು ಇಟ್ಬಿಟ್ಟು ಗೋಡೆಗಳನ್ನು ಸೀಳ್ಬಿಟ್ಟಿದೆ. ವರ್ಧನಹಳ್ಳಿ, ತಟ್ನಗುಂಟೆ, ರಾಮಚಂದ್ರ ಮೂರು ಗ್ರಾಮಗಳಲ್ಲಿ ಈ ಕ್ರಷರ್ಗಳು, ಜಲ್ಲಿ ಕ್ರಷರ್ಗಳಲ್ಲಿ ಇದಾಗ್ತಾ ಇದೆ. ಅದು ಅದೊಂದು ಸಮಸ್ಯೆ ಇದೆ. ಮತ್ತು ಕುಡಿಯನೂರು ಗ್ರಾಮ, ಈ ಅನೇಕ ಗ್ರಾಮಗಳು ಮನವಿ ಪತ್ರಗಳನ್ನು ಓದಿ ಕೊಡ್ತೀವಿ. ಇದನ್ನು ಆದಷ್ಟು ಬೇಗ ಸ್ಮಶಾನಗಳು, ನಿವೇಶನಗಳು, ಪಿ ನಂಬರ್ಗಳು ಹಾಗೂ ಸಾಗುವಳಿ ಚೀಟಿಗಳು ಕೊಟ್ಟರು ಕೂಡ ಖಾತೆಗೆ ಬಂದ್ರೆ ನಮ್ಮ ಲಕ್ಷಾಂತರ ರೂಪಾಯಿ ಎಕ್ಸ್ಪೆಂಡ್ ಮಾಡ್ತಾರೆ ಗ್ರಾಮಾಧಿಕಾರಿಗಳು ಮತ್ತು ವಿಲೇಜ್ ಅಕೌಂಟೆಂಟ್ಗಳು. ಅದನ್ನು ಸ್ವಲ್ಪ ನಡ್ಕೊಂಡು ಮೇಡಮ್ ಅವರು. ಯಾರಪ್ಪ ಅದು? ಸುಮ್ಮನೆ ಏನಪ್ಪ ಅದೆಲ್ಲ ಬಂದು ಇವತ್ತು ಸ್ವಲ್ಪ ಸೈಲೆಂಟ್ ಆಗಿರ್ರಿ, ಎಲ್ಲ ಇದು ಲಾಸ್ಟಲ್ಲಿ ಯಾಕೆ? ಹಾಗಾಗಿ ಮನವಿ ಪತ್ರವನ್ನು ನಮ್ಮ ತಾಲೂಕು ಸಂಚಾಲಕರಾದಂತಹ ಗೋಪಸಂದ್ರ ವೆಂಕಟೇಶ್ ಅವರು ಮನವಿ ಪತ್ರವನ್ನು ಓದಿ ಮೇಡಮ್ ಅವರಿಗೆ ಕೊಡ್ತಾರೆ.
ಜೈ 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 ಭೀಮ್, ಜೈ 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 ಭೀಮ್. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಹೋರಾಟ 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 ಹೋರಾಟ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಹೋರಾಟವನ್ನು ಹಮ್ಮಿಕೊಂಡಿರ್ತೀರಾ. ಈಗ ಒಂದು ಹತ್ತು ನಿಮಿಷಗಳ ಕಾಲ ತಮ್ಮ ಸಮಸ್ಯೆಗಳ ಬಗ್ಗೆ ನನಗೆ ಮನವಿಯನ್ನು ಕೊಟ್ಟಿದ್ದೀರಾ. ಈ ಮನವಿಯನ್ನು ನಾನು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಕಾನೂನಿನ ಅಡಿಯಲ್ಲಿ ನಿಮಗೆ ಪರಿಹಾರವನ್ನು ಮಾಡಿಕೊಡ್ತೀನಿ ಅಂತ ನಾನು ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದೀನಿ.